ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾವು ಕಾಯಿ obbattu, ಬೇಳೆ obbattu ಎಲ್ಲಾನು ತಿಂದಿರ್ತೀವಿ. ಆದ್ರೆ ಮಾವಿನ ಹಣ್ಣು obbattu ಇದೆ ಅಲ್ವಾ, ಸಕ್ಕದಾಗಿರತ್ತೆ. ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಯಾವಾಗ್ಲೂ ನಾವು ಬೇಳೆ obbattu, ಕಾಯಿ obbattu ಇದೇ ರೀತಿಯಾಗಿ ಮಾಡ್ಕೊಂಡ್ ತಿಂತಾ ಇರ್ತೀವಿ. ಆದ್ರೆ ಈ ಸಲ ನೀವು ಮಾವಿನ ಹಣ್ಣು ಸೀಸನ್ ಇನ್ನೇನ್ ಸ್ಟಾರ್ಟ್ ಆಗ್ತಾ ಇದೆ, ಮಾವಿನ ಹಣ್ಣಲ್ಲಿ ಒಂದ್ಸಲ obbattuನ ಮಾಡ್ಕೊಂಡ್ ತಿಂದ್ ನೋಡಿ, ಸೂಪರ್ ಆಗಿರತ್ತೆ. ನಮ್ಮನೇಲಿ ಎಲ್ರಿಗೂ ಇಷ್ಟ. ನಾನು ಸುಮಾರು ಒಂದು 10ರಿಂದ 15 ವೆರೈಟಿನಲ್ಲಿ obbattuಗಳನ್ನ ಮಾಡ್ತೀನಿ. ಅದ್ರಲ್ಲಿ ತುಂಬಾನೇ ಚೆನ್ನಾಗಿರೋದು ನಮ್ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುವಂತಹ obbattu ಅಂದ್ರೆ ಈ ಮಾವಿನ ಹಣ್ಣು obbattu. ಸೀಸನ್ ಬಂತು ಅಂತ ಅಂದ್ರೆ ಮಾವಿನ ಹಣ್ಣಲ್ಲಿ ಏನೆಲ್ಲ ಮಾಡ್ಬೋದು ಅಂತ ಯೋಚನೆ ಮಾಡ್ಬೇಡಿ. ಈ ರೀತಿಯಾಗಿರುವಂತಹ obbattuನ ಮಾಡಿ ಸಕ್ಕದಾಗಿರತ್ತೆ. ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೂ ಮೊದಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಮೈದಾನ ಹಾಕೊಂಡಿದ್ದೀನಿ. ಮೈದಾ ಬದಲಾಗಿ ನೀವು ಗೋಧಿ ಹಿಟ್ಟು ಕೂಡ ಬಳಸ್ಕೊಳ್ಬೋದು. ನಿಮ್ಗೆ ಎಷ್ಟು ಮೈದಾ ಬೇಕೋ ಅಷ್ಟನ್ನ ತಗೊಂಡು ಸ್ವಲ್ಪ ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಹಾಗೆ ಕಾಲ್ ಚಮಚ ಆಗುವಷ್ಟು ಅರ್ಶಿನ ಸೇರಿಸ್ಕೊಂಡು ಚೆನ್ನಾಗಿ ನೀವು ಮೈದಾ ಹಿಟ್ಟನ್ನ ಕಲಸ್ಕೊಳ್ಬೇಕಾಗತ್ತೆ. ನಮ್ಗೆ ಒಟ್ಟಿಗೆ ನಾವು ಮೈದಾನ ಹೇಗ್ ಕಲಸ್ಬೇಕು ಅಂತ ಗೊತ್ತಿರತ್ತೆ ಅಲ್ವಾ, ಅದೇ ಹದವಾಗಿ ಕಲ್ಸ್ಕೊಳ್ಬೇಕಾಗತ್ತೆ. ಮತ್ತೆ ಇನ್ನೊಂದು, obbattu ಮಾಡ್ಬೇಕಾದ್ರೆ ಎಲ್ಲರಿಗೂ ಒಂದು ತಲೆನೋವೇನು ಅಂತ ಅಂದ್ರೆ, obbattu ಮಾಡ್ಬೇಕಾದ್ರೆ ಹೂರ್ಣ ಹಾಕಿದ್ಮೇಲೆ ಆ ಕಡೆ ಈ ಕಡೆ ಗ್ಯಾಪ್ ಆಗತ್ತೆ, ಮತ್ತೆ ಮೈದಾ ಒಂದ್ ಕಡೆ ಆಗತ್ತೆ, ಹೂರ್ಣನೇ ಒಂದ್ ಕಡೆ ಆಗತ್ತೆ ಅಂತ ತುಂಬಾ ಜನರಿಗೆ ತಲೆನೋವಿರತ್ತೆ. ಹಾಗೇನೆ obbattu ಲಟ್ಟಿಸ್ಬೇಕಾದ್ರೆ ಹೋಗತ್ತೆ, ಸರಿಯಾಗಿ ಬರ್ತಾ ಇಲ್ಲ ಅನ್ನೋರ್ಗೆ ಇವತ್ತು ನಾನು ಸಾಕಷ್ಟು ಟಿಪ್ಸ್ ಗಳನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೀವು ನೋಡ್ಬೇಕಾಗತ್ತೆ. ಇವಾಗ ನಾನು ಮೈದಾನ ಎಲ್ಲ ಕಲಿಸ್ಕೊಂಡಿದ್ದಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿ ಕಲಿಸ್ಕೊಂಡಿದೀನಿ ಅಂತ. ಇಷ್ಟು ಸಾಫ್ಟ್ ಆಗಿ ಕಲಿಸ್ಬೇಕು ಅಂತ ಅಂದ್ರೆ ನೀರನ್ನ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಂಡು ಕಲಿಸ್ಕೊಳ್ಳಿ. ಅದಾದ ನಂತರ ಒಂದು ಕಾಲ್ ಗ್ಲಾಸ್ ಆಗುವಷ್ಟು ಎಣ್ಣೆನ ಇದ್ರ ಮೇಲೆ ಹಾಕ್ಬಿಟ್ಟು ಒಂದ್ 15 ನಿಮಿಷ ಇದನ್ನ ನೆನೆಯೋದಕ್ ಬಿಟ್ರೆ ಸಾಕಾಗತ್ತೆ. ನಾವು ಹೂರ್ಣನ ರೆಡಿ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಮೈದಾ ಕೂಡ ಚೆನ್ನಾಗಿ ನೆಂದಿರತ್ತೆ, ಚೆನ್ನಾಗಿ ಸಾಫ್ಟ್ ಆಗಿರತ್ತೆ. ಇದ್ರ ಮೇಲೆ ಎಣ್ಣೆ ಹಾಕಿಡೋದ್ರಿಂದ ಮೈದಾ ತುಂಬಾ ಬೇಗ ಸಾಫ್ಟ್ ಆಗತ್ತೆ. ಹಾಗಾಗಿ ಎಣ್ಣೆನ ಹಾಕಿಡೋದನ್ನ ಮರಿಬೇಡಿ. ಇದನ್ನ ಒಂದ್ ಸೈಡ್ ಅಲ್ಲಿ ಇಟ್ಕೊಂಡು ಇವಾಗ ಹೂರ್ಣಕ್ಕೆ ತಯಾರಿ ಮಾಡ್ಕೊಳ್ಳೋಣ. ಹೂರ್ಣ ಮಾಡೋದಕ್ಕೆ ನಾನಿಲ್ಲಿ ಬಂಗನಪಲ್ಲಿ mangoನ ತಗೊಂಡಿದ್ದೀನಿ, ಮಾವಿನ ಹಣ್ಣು. ಇವಾಗ ಸೀಸನ್ ಅಲ್ಲಿ ನಿಮ್ಗೆ ಯಾವ್ದು ಸಿಗತ್ತೆ ಅದನ್ನ ನೀವು ತಗೊಳ್ಬೋದು. ನಾನು ಇದನ್ನೇ ಯಾಕೆ ತಗೊಂಡಿದ್ದೀನಿ ಅಂತ ಅಂದ್ರೆ ಇದ್ರಲ್ಲಿ ಹುಳಿ ಅಂಶ ಕಡಿಮೆ ಇರತ್ತೆ, ಬದಲಾಗಿ ಸ್ವೀಟ್ ತುಂಬಾ ಜಾಸ್ತಿ ಇರತ್ತೆ. ಸೊ ಹಂಗಾಗಿ ಇದನ್ನ ತಗೊಂಡಿದ್ದೀನಿ. ಹುಳಿ ಇರುವಂತ ಮಾವಿನ ಹಣ್ಣನ್ನ ತಗೊಂಡ್ರೆ ನಮ್ಗೆ obbattu ಅನ್ನೋದು ಸ್ವಲ್ಪ ಹುಳಿ ಹುಳಿ ಅಂತ ಅನ್ಸತ್ತೆ. ಸೊ ಹಾಗಾಗಿ ಆದಷ್ಟು ತುಂಬಾನೇ ಸ್ವೀಟ್ ಇರುವಂತಹ ಮಾವಿನ ಹಣ್ಣನ್ನ ತಗೊಂಡು ನಾನು ಇಲ್ಲಿ ಒಂದು ಮಾವಿನ ಹಣ್ಣನ್ನ ತಗೊಂಡಿದ್ದೀನಿ. ನೀವು ಬೇಕು ಅಂತ ಅಂದ್ರೆ ಎರಡು ಕೂಡ ತಗೊಳ್ಬೋದು, ಇಲ್ಲ ಅಂತಂದ್ರೆ ನೀವು ಜಾಸ್ತಿ ತಗೋತೀನಿ ಅಂತ ಅಂದ್ರೆ ಜಾಸ್ತಿ ಕೂಡ ತಗೊಳ್ಬೋದು. ನಾನ್ ತಗೊಂಡಿರುವಂತಹ ಒಂದು ಮಾವಿನ ಹಣ್ಣಲ್ಲಿ ನನ್ಗೆ ಆಲ್ಮೋಸ್ಟ್ ಇಲ್ಲಿ 15 obbattu ಆಗಿತ್ತು. ಸೊ ಹಂಗಾಗಿ ನಾನು ಒಂದೇ ಮಾವಿನ ಹಣ್ಣು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೀವೇನಾದ್ರೂ 30, 40 ಈ ರೀತಿ ಒಬ್ಬಟ್ಟುಗಳನ್ನ ಮಾಡ್ತೀರಾ ಅಂತ ಅಂದ್ರೆ ಹೌದು, 2 ಮಾವಿನ ಹಣ್ಣು ಬೇಕಾಗತ್ತೆ. ಈ ರೀತಿ ಕಟ್ ಮಾಡ್ಕೊಂಡು ಸೈಡ್ ಆ ಕಡೆ ಈ ಕಡೆ 2 ಸೈಡನ್ನು ಕಟ್ ಮಾಡ್ಕೊಂಡು ಅದಾದ ನಂತರ ಅದ್ರಲ್ಲಿ ಇರುವಂತಹ ಪಲ್ಪ್ ಏನಿದೆ, ಒಳಗಡೆ ಇರುವಂತಹ ಹಣ್ಣು ಏನಿದೆ ಅದನ್ನೆಲ್ಲ ಒಂದ್ ಪ್ಲೇಟ್ ಅಲ್ಲಿ ಸೈಡ್ಗೆ ತೆಗ್ದಿಟ್ಕೊಳ್ಳಿ. ಸಿಪ್ಪೆ ಎಲ್ಲ ಹಾಕೋದಕ್ಕೆ ಹೋಗ್ಬೇಡಿ. ಅಥವಾ ನೀವೇನಾದ್ರೂ ಸಿಪ್ಪೆನ ತೆಗೆದ್ಬಿಟ್ಟು, ಅಂದ್ರೆ ಸಿಪ್ಪೆ ಹೆರದ್ಬಿಟ್ಟು ನೀವೇನಾದ್ರೂ ಹಣ್ಣನ್ ಮಾತ್ರ ಬಿಡಿಸ್ಕೋತೀರಾ ಅಂದ್ರೆ ಹೇಗ್ ಬೇಕಿದ್ರು ಮಾಡ್ಕೊಳ್ಬೋದು. ಈ ರೀತಿ ಸ್ಪೂನಲ್ಲಿ ಮಾಡೋದೇನೆ ನನ್ಗೆ ಈಸಿ ಅನ್ನಿಸ್ತು. ಸೊ ಹಂಗಾಗಿ ನಾನು ಇದ್ರಲ್ಲೇನೆ ಯಾವಾಗ್ಲೂ ತೆಕ್ಕೊಳ್ಳೋದು. ಈ ರೀತಿ ಎಲ್ಲವನ್ನು ತೆಕ್ಕೊಳ್ಬೇಕಾಗತ್ತೆ. ಸುಮಾರು ನಾನಿಲ್ಲಿ ಒಂದು ಮಾವಿನ ಹಣ್ಣನ್ನ ಕಂಪ್ಲೀಟ್ ಆಗಿ ತಗೊಂಡಿದ್ದೀನಿ. ಆ ಕಡೆ ಈ ಕಡೆ ಎಲ್ಲ ಸೈಡ್ ಅಲ್ಲಿ ಏನ್ ಹಣ್ಣಿತ್ತು ಅದು ಎಲ್ಲವನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಷ್ಟ ಆಗಿದೆ. ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇದ್ರ ಜೊತೆಗೆ ಏನನ್ನು ಹಾಕೋದಕ್ ಹೋಗ್ಬೇಡಿ. ನಾನು ಹೇಳಿರೋ ಹಾಗೇನೆ ಸ್ವೀಟ್ ಆಗಿರೋ ಮಾವಿನ ಹಣ್ಣನ್ನೇ ತಗೊಳ್ಬೇಕಾಗತ್ತೆ. ಮತ್ತೆ ಮಾವಿನ ಹಣ್ಣು ಚೆನ್ನಾಗಿ ಹಣ್ಣಾಗಿರ್ಬೇಕು, ಕಾಯಾಗಿರುವಂತದ್ದನ್ನ ತಗೊಳಕ್ ಹೋಗ್ಬೇಡಿ. ಮತ್ತೆ ಅರ್ಧಂಬರ್ಧ ಹಣ್ಣಾಗಿರೋದ್ ಕೂಡ ತಗೊಳಕ್ ಹೋಗ್ಬೇಡಿ. ಇವಾಗ ಇದನ್ನ ಚೆನ್ನಾಗಿ ರುಬ್ಕೊಂಡ್ ಬಂದ್ಬಿಡೋಣ. ನಿಮ್ಗೆ ಎಲ್ಲೂ ಕೂಡ ಅದು ಹಾಗೆ ಇರ್ಬಾರ್ದು, ಚೆನ್ನಾಗಿ ಫೈನ್ ಆಗಿ ಪೇಸ್ಟ್ ತರ ಆಗ್ಬೇಕು. ನೋಡ್ತಾ ಇದ್ದೀರಲ್ವಾ, ಈ ರೀತಿಯಾಗಿ ಆಗ್ಬೇಕಾಗತ್ತೆ. ಸೊ ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಂಡಿದ್ ಆಗಿದೆ. ಇವಾಗ ಹೂರ್ಣ ಹೇಗ್ ಮಾಡೋದು ಅಂತ ನೋಡೋಣ. ಫಸ್ಟ್ ಮಾವಿನ ಹಣ್ಣನ್ನ ನಾವು ರುಬ್ಬಿಟ್ಕೊಂಡ್ಬಿಟ್ರೆ ಆಮೇಲೆ ಹೂರ್ಣ ಮಾಡೋದಕ್ಕೆ ಈಸಿ ಆಗತ್ತೆ. ಹಾಗಾಗಿ ಇವಾಗ ಒಂದು ಪಾತ್ರೆನ ಇಟ್ಕೊಂಡು ಅದ್ರಲ್ಲಿ ನಾನು ಅರ್ಧ ಬಟ್ಲಾಗುವಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ನೀವು ಯಾವ್ದಾದ್ರೂ ಕಪ್ಪಲ್ಲಿ ತಗೊಳ್ಳಿ. ಮತ್ತೆ ನಿಮ್ಗೆ ಇದು ಮೆಜರ್ಮೆಂಟ್ ನೀವು ಹೇಗ್ ನೋಡ್ಕೋಬೇಕಾಗತ್ತೆ ಅಂತ ಅಂದ್ರೆ, ನೀವು ಎಷ್ಟು ಒಬ್ಬಟ್ಟುಗಳನ್ನ ಮಾಡ್ತೀರಾ, ನಿಮ್ಗೆ ಎಷ್ಟು ಹೂರ್ಣ ಬೇಕಾಗತ್ತೆ ಅನ್ನೋ ಅಂದಾಜು obbattu ಮಾಡೋ ಪ್ರತಿಯೊಬ್ರಿಗೂ ಗೊತ್ತಿರತ್ತೆ. ಆದ್ರೂ ಕೂಡ ನಾನು ಹೇಳ್ತಾ ಇದ್ದೀನಿ, 15 ಒಬ್ಬಟ್ಟಿಗೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ಯಾವ್ದಾದ್ರೂ ಕಪ್ಪಲ್ಲಿ ನೀವು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ತಗೊಳ್ಳಿ. ಗ್ಲಾಸ್ ಆದ್ರೆ ಸಣ್ಣ ಗ್ಲಾಸ್ ಅಲ್ಲಿ, ತುಂಬಾ ಸಣ್ಣ ಗ್ಲಾಸ್ ಆದ್ರೆ 2 ಗ್ಲಾಸ್ ಚಿರೋಟಿ ರವೆ ತಗೋಬೇಕಾಗತ್ತೆ. ಇದನ್ನ ನಾವು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿಯಾದಂತಹ ಎಣ್ಣೆನ ಹಾಕೋ ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ನಾವು ಉಪ್ಪಿಟ್ಟಿಗೆ ಯಾವ ರೀತಿಯಾಗಿ ರವೆನ ಹುರ್ಕೋತೀವಲ್ವಾ, ಅದೇ ರೀತಿಯಾಗಿ ನಾವು ರವೆನ ಹುರ್ಕೊಳ್ಬೇಕಾಗತ್ತೆ. ಹಾಗೇನೆ ಇದನ್ನ ಹುರಿಬೇಕಾದ್ರೆ ನೀವು ಆದಷ್ಟು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 5 ನಿಮಿಷ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಹುರ್ಕೊಳ್ಳಿ ಇದನ್ನ. ಯಾಕಂತಂದ್ರೆ ಜಾಸ್ತಿ ಹೈ ಫ್ಲೇಮ್ ಅಲ್ಲಿ ಇಟ್ಬಿಟ್ರೆ, ಸಾರಿ ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಹುರ್ಕೋಬೇಕಾಗತ್ತೆ. ಜಾಸ್ತಿ ಹೈ ಫ್ಲೇಮ್ ಅಲ್ಲಿ ಇಟ್ಬಿಟ್ರೆ ನಮ್ಗೆ ರವೆ ಅನ್ನೋದು ಸೀದೋಗ್ಬಿಡತ್ತೆ. ಸೊ ಹಂಗಾಗಿ ಆದಷ್ಟು ಲೋ ಫ್ಲೇಮ್ ಅಲ್ಲಿ ಅಥವಾ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನ ಹುರ್ಕೊಳ್ಬೇಕಾಗತ್ತೆ. ಇದನ್ನ ನೀವು ಕೈಯಲ್ಲಿ ಮುಟ್ ನೋಡಿದ್ರೆ ನಿಮ್ಗೆ ಚೆನ್ನಾಗಿ ಅದು ಉದ್ರುದ್ರಾಗಿ ಬೀಳ್ಬೇಕು, ಕೈಗೆ ಅಂಟ್ಕೊಳ್ಬಾರ್ದು. ಅವಾಗ ನಿಮ್ಗೆ ರವೆ ಚೆನ್ನಾಗಿ ಹುರ್ದಿದ್ ಆಗಿದೆ, ರವೆ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಅಂತ ಅರ್ಥ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಹೂರ್ಣ ಕಡಿಮೆ ಆಯ್ತು ಅಥವಾ ಹೂರ್ಣ ಮಾಡ್ಬೇಕಾದ್ರೆ ಹೂರ್ಣ ಏನಾದ್ರೂ ತೆಳುವಾಯ್ತು ಅಂತ ಅಂದ್ರೆ ಏನ್ ಮಾಡ್ಬೇಕು ಅನ್ನೋ ಟಿಪ್ ಕೂಡ ಮುಂದೆ ಕೊಡ್ತೀನಿ ನಾನು.
ಇವಾಗ ನೋಡ್ತಾ ಇರ್ಬೋದು, ರವೆ ನೀಟಾಗಿ ಹುರ್ಕೊಂಡಿದ್ದಾಗಿದೆ. ನಾವು ಮೊದ್ಲೇ mango ನ ಏನ್ ಪ್ಯೂರಿ ಮಾಡಿಟ್ಟಿದ್ವಲ್ವಾ, ಮಾವಿನ ಹಣ್ಣನ್ನ ಏನ್ ರುಬ್ಬಿಟ್ಕೊಂಡಿದ್ವಲ್ವಾ, ಅದನ್ನ ಸೇರಿಸ್ಕೊಳ್ಳೋಣ. ಇದಕ್ಕೆ ನಾವು ಯಾವುದೇ ರೀತಿಯಾದಂತಹ ನೀರನ್ನ ಹಾಕುವಂತಿಲ್ಲ. ಇವಾಗ ನೋಡ್ತಾ ಇರ್ಬೋದು, ನಾನು ಕಂಪ್ಲೀಟ್ ಆಗಿ ತಗೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಮಾವಿನ ಹಣ್ಣಿನ ಪ್ಯೂರಿನ ತಗೊಂಡಿದ್ದೀನಿ. ಹಾಗೇನೆ ಅದೇ ಸೇಮ್ ಬಟ್ಲಲ್ಲಿ ಒಂದ್ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ಇದನ್ನ ನೀಟಾಗಿ ರವೆಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಾವಿನ ಹಣ್ಣು ರವೆಗೆ ಕಂಪ್ಲೀಟ್ ಆಗಿ ಹೊಂದ್ಕೋಬೇಕು, ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೋಬೇಕು. ಮತ್ತೆ ನೀವು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದನ್ನ ಹಾಕೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ನಿಮ್ಗೆ ರವೆ ಗಂಟುಗಳಾಗುವಂತ ಚಾನ್ಸಸ್ ಇರತ್ತೆ. ಹಾಗೇನೆ ಆದಷ್ಟು ನಾನ್ ಸ್ಟಿಕ್ ಪಾತ್ರೆ ಅಥವಾ ದಪ್ಪ ತಳ ಇರುವಂತಹ ಪಾತ್ರೆನಲ್ಲಿ ಇದನ್ನ ಮಾಡಿ, ಇಲ್ಲ ಅಂತಂದ್ರೆ ಸೀದೋಗೋ ಚಾನ್ಸಸ್ ಕೂಡ ಇರತ್ತೆ. ಯಾಕೆ ಅಂತ ಅಂದ್ರೆ ನಾವು ನೀರನ್ನ ಬಳಸಿಲ್ಲ ಅಲ್ವಾ, ಸೊ ಹಂಗಾಗಿ ಇವಾಗ ಇದನ್ನ ಹಾಕಿದ ತಕ್ಷಣನೇ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ ತಕ್ಷಣ ಸೇಮ್ ಬಟ್ಲಲ್ಲೇ ನಾನು ಅರ್ಧ ಬಟ್ಲಾಗುವಷ್ಟು ಸಕ್ಕರೆ ತಗೊಂಡಿದ್ದೀನಿ, ಅರ್ಧಕ್ಕಿಂತ ಒಂಚೂರ್ ಕಡಿಮೆ ತಗೊಂಡಿದ್ದೀನಿ. ಹಾಗೇನೆ ಕಾಲ್ ಬಟ್ಲಾಗುವಷ್ಟು ಕಾಯಿ ತುರಿನ ತಗೊಂಡಿದ್ದೀನಿ. ನೀವು ಇಲ್ಲಿ ತೆಂಗಿನಕಾಯಿ ತುರಿ ಬೇಡ ಅಂತ ಅಂದ್ರೆ ಕೊಬ್ಬರಿ ತುರಿ ಕೂಡ ನೀವು ಸೇರ್ಸ್ಕೊಳ್ಬೋದು. ಹಾಗೇನೆ ಒಂದು 3 ಚಮಚ ಆಗುವಷ್ಟು ನಾನಿಲ್ಲಿ ಹಾಲು ಕೂಡ ಬಳಸಿದ್ದೀನಿ. ಇದನ್ನೆಲ್ಲ ಒಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ನಮ್ಗೆ ಇಲ್ಲಿ ಸಕ್ಕರೆ ಹಾಕಿರೋದ್ರಿಂದ ಸಕ್ಕರೆನಲ್ಲೇ ನೀರಿನ ಅಂಶ ಬಿಡೋದ್ರಿಂದ ನಾವು ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಇದನ್ನ ಕೈ ಬಿಡ್ದಿರ ಮಿಕ್ಸ್ ಮಾಡ್ತಾ ಹೋದ್ರಿ ಅಂತ ಅಂದ್ರೆ ನಿಮ್ಗೆ ಅದು ನಾವು ಮಾಮೂಲಿ ಹೂರ್ಣ ಎಲ್ಲ ಹೇಗ್ ಮಾಡ್ಕೋತೀವಿ, ಬೇಳೆ ಹೂರ್ಣ ಎಲ್ಲ ಹೆಂಗ್ ಮಾಡ್ಕೋತೀವಲ್ವಾ, ಅದೇ ರೀತಿಯಾಗಿ ಬರತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟ್ ಚೆನ್ನಾಗಿ ಹೊಂದ್ಕೋತಾ ಇದೆ ಅಂತ. ಇದೇ ರೀತಿಯಾಗಿ ಅಕಸ್ಮಾತ್ ನಿಮ್ಗೆ ಕಾಯಿ ತುರಿ ಇಷ್ಟ ಇಲ್ಲ ಅಥವಾ ಕಾಯಿ ತುರಿ ಇಷ್ಟ ಇದೆ ಅಂತ ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ತೊಂದ್ರೆ ಏನಿಲ್ಲ. ನಿಮ್ಗೆ ಯಾವ ಇಂಗ್ರೀಡಿಯೆಂಟ್ ಇಷ್ಟ ಇದೆ ಅಲ್ವಾ ಅದನ್ನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಾನು ಸಕ್ಕರೆ ಪ್ರಮಾಣ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಯಾಕೆ ಅಂತಂದ್ರೆ ನಾನು ಇದಕ್ಕೆ ಬೆಲ್ಲ ಕೂಡ ಸೇರಿಸ್ಕೊಳ್ತೀನಿ ಮುಂದೆ. ಸೊ ಹಂಗಾಗಿ ನಾನು ಸಕ್ಕರೆನ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಸಕ್ಕರೆ ಹಾಕೋದು ಕಾರಣ ಇಷ್ಟೇ, ಅದು ನೀರಿನ ಅಂಶ ಬಿಡ್ಲಿ ಮತ್ತೆ ರವೆ ಸ್ವಲ್ಪ ಚೆನ್ನಾಗಿ ಬೇಯ್ಲಿ ಅಂದ್ಬಿಟ್ಟು ಸಕ್ಕರೆನ ಹಾಕ್ತೀವಿ ಅಷ್ಟೇನೇನೆ. ಬಟ್ ನಾವು ಬೆಲ್ಲ ಏನಕ್ಕೆ ಹಾಕ್ತಿವಿ ಅಂತ ಅಂದ್ರೆ obbattu ಅಂದ್ಮೇಲೆ ಬೆಲ್ಲ ಹಾಕಿದ್ರೇನೆ ರುಚಿ ಬರೋದು. ಸೊ ಹಂಗಾಗಿ ನಾವು ಕಂಪಲ್ಸರಿ ಬೆಲ್ಲ ಹಾಕ್ಬೇಕಾಗತ್ತೆ. ಮತ್ತೆ ನೀಟಾಗಿ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ಯಾಕಂತಂದ್ರೆ ಮಾವಿನ ಹಣ್ಣು ಅಲ್ಲಲ್ಲಲ್ಲಿ ಹಾಗೆ ಇರತ್ತೆ ಒಂದೊಂದ್ ಪೀಸ್ಗಳು. ಸೊ ಹಂಗಾಗಿ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆದಷ್ಟು ಒಂದ್ 5 ನಿಮಿಷಗಳ ಕಾಲ ಇದನ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೀವು ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ ಸಾಫ್ಟ್ ಆಗಿದೆ, ಚೆನ್ನಾಗಿ ಕೂಡ ಪ್ಯಾನ್ ಇಂದ ಇದು ನೀಟಾಗಿ ಬಿಟ್ಕೋತಾ ಇದೆ. ಇಷ್ಟ ಆಗೋವರ್ಗುನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅರ್ಜೆಂಟ್ ಮಾಡೋದಕ್ ಹೋಗ್ಬೇಡಿ, ಸ್ವಲ್ಪ ಪೇಶನ್ಸ್ ಇಂದ ಮಾಡ್ಕೋಬೇಕಾಗತ್ತೆ. ಮಾಮೂಲಿ obbattu ಎಲ್ಲ ಮಾಡ್ಬೇಕಾದ್ರೆ ನಾವು ಹೆಂಗೆಂಗೋ ಗಡಿ ಬಿಡಿನಲ್ಲಿ ಮಾಡ್ತೀವಿ, ಆದ್ರೂ ಕೂಡ ಕರೆಕ್ಟ್ ಆಗಿ ಬರತ್ತೆ. ಬಟ್ ಮಾವಿನ ಹಣ್ಣು ಮತ್ತೆ ಚಿರೋಟಿ ರವೆ ಎಲ್ಲ ಹಾಕಿ ಮಾಡ್ತಾ ಇರೋದ್ರಿಂದ ಒಂದ್ ಸ್ವಲ್ಪ ಪೇಶನ್ಸ್ ಬೇಕಾಗತ್ತೆ. ಸೊ ಇದನ್ನೆಲ್ಲ ಹಾಕಿ obbattiಗೆ ಹೂರ್ಣ ರೆಡಿ ಆಯ್ತು ಅನ್ನೋ ಟೈಮಲ್ಲಿ ನಾವು ಸ್ವಲ್ಪ ಏಲಕ್ಕಿ ಪುಡಿ ಮತ್ತೆ ಒಂದ್ 3 ಚಮಚ ಆಗುವಷ್ಟು ಬೆಲ್ಲದ ಪುಡಿನ ಸೇರಿಸ್ಕೊಳ್ತಾ ಇದೀನಿ. ನಿಮ್ಮ ಹತ್ರ ಬೆಲ್ಲದ ಪುಡಿ ಇಲ್ಲ ಅಂತ ಅಂದ್ರೆ ನೀವು ಡೈರೆಕ್ಟ್ ಆಗಿ ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು. ಬಟ್ ಬೆಲ್ಲ ಹಾಕಿ ಒಂದ್ 2 ನಿಮಿಷ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾನ್ ಇವಾಗ ಸ್ಟವ್ ನ ಆಫ್ ಮಾಡ್ಕೊಂಡಿದ್ದೀನಿ, ಸ್ಟವ್ ಆನ್ ಅಲ್ಲಿ ಇಲ್ಲ. ಸೊ ಸ್ಟವ್ ಆಫ್ ಮಾಡ್ಕೊಂಡು ನಾನು ಬೆಲ್ಲದ ಪುಡಿ ಮತ್ತೆ ಏಲಕ್ಕಿನ ಹಾಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಏಲಕ್ಕಿ ಪುಡಿ ಮತ್ತೆ ಬೆಲ್ಲನೂ ಹಾಕೊಂಡಿದ್ದೀನಿ. ಸೊ ನಾವು ಬೆಲ್ಲ ಹಾಕೋವರ್ಗುನು ಕೂಡ ಅದ್ರ ಕಲರ್ ಆಗಿರ್ಬೋದು, ಹೂರ್ಣ ಆಗಿರ್ಬೋದು, ಎರಡು ಕೂಡ ಬೇರೆ ರೀತಿನೇ ಕಾಣಿಸ್ತಾ ಇತ್ತು. ಬಟ್ ನಾವು ಯಾವಾಗ ಈ ಬೆಲ್ಲದ ಪುಡಿನ ಹೂರ್ಣಗೆ ಸೇರಿಸ್ತೀವಲ್ವಾ, ಅವಾಗ್ಲೇ ನಮ್ಗೆ ಪರ್ಫೆಕ್ಟ್ ಆಗಿರುವಂತಹ ಹೂರ್ಣ ರೆಡಿ ಆಗೋದು. ಸೊ ಹಂಗಾಗಿ ಆದಷ್ಟು ಸ್ಟವ್ನ ಆಫ್ ಮಾಡ್ಕೊಂಡು ಬೆಲ್ಲದ ಪುಡಿನ ಸೇರಿಸ್ಕೊಳ್ಳಿ. ಬೆಲ್ಲ ಪುಡಿ ಇಲ್ಲ ಅಂತ ಅಂದ್ರೆ ಡೈರೆಕ್ಟ್ ಆಗಿ ಬೆಲ್ಲನ ಸೇರ್ಸ್ಕೊಳ್ಳೋರು ಇದ್ದೀರಾ ಅಂತ ಅಂದ್ರೆ ಒಂದ್ 2 ನಿಮಿಷ ಸ್ಟವ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು. ಯಾಕಂತಂದ್ರೆ ಬೆಲ್ಲ ಕರಗ್ಬೇಕಲ್ವಾ, ಸೊ ಹಂಗಾಗಿ. ಸೊ ಲಾಸ್ಟ್ ಅಲ್ಲಿ ಒಂದ್ ಚಮಚ ಆಗೋಷ್ಟು ತುಪ್ಪನ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿ ಇಟ್ಕೊಂಡ್ರಿ ಅಂತ ಅಂದ್ರೆ ಇಲ್ಲಿಗೆ ನಮ್ದು ಹೂರ್ಣ ರೆಡಿ ಆಯ್ತು ಅಂತಾನೆ ಅರ್ಥ. ಚೆನ್ನಾಗಿ ಇವಾಗ ಎಲ್ಲ ನೀಟಾಗಿ ಹೊಂದ್ಕೊಂಡಿದೆ, ಹಾಗೇನೆ ಚೆನ್ನಾಗಿ ರವೆ ಕೂಡ ಬೆಂದಿದೆ, ಹಾಗೆ ಮಾವಿನ ಹಣ್ಣು ಕೂಡ ಚೆನ್ನಾಗಾಗಿದೆ. ಸೊ ಇದನ್ನ ಸ್ವಲ್ಪ ಆರೋದಕ್ಕೆ ಬಿಡ್ತೀನಿ ನಾನು. ಇದನ್ನೆಲ್ಲ ಆರೋದಕ್ಕೆ ಬಿಟ್ಟಿದ ನಂತರ ಒಂದು ಬೌಲಲ್ಲಿ ಇದನ್ನ ಹಾಕೊಂಡಿದ್ದೀನಿ, ತೋರಿಸ್ತೀನಿ ನಾನು. ನೋಡ್ತಾ ಇರ್ಬೋದು, ಒಂದು ಬೌಲ್ಗೆ ಇದನ್ನ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಎಷ್ಟ್ ಚೆನ್ನಾಗಾಗಿದೆ ಹೂರ್ಣ ಅಂತ. ಇವಾಗ ನಾವು ಮೈದಾನ ನೆನೆಯೋದಕ್ಕೆ ಇಟ್ಟಿದ್ವಲ್ವಾ, ಅದನ್ನ ಕೂಡ ತೋರಿಸ್ಬಿಡ್ತೀನಿ. ಸೊ ಎರಡೂ ಕೂಡ ನಮ್ಗೆ ಕರೆಕ್ಟ್ ಟೈಮಿಗೆ ರೆಡಿ ಆಗತ್ತೆ. ಫಸ್ಟ್ ನಾವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿ ಇದು ನೆಂದಿದೆ ಅಂತ. ಫಸ್ಟ್ ನಾವು ಮೈದಾನ ಕಲ್ಸಿಟ್ಕೊಂಡ್ವಿ ಅಂತ ಅಂದ್ರೆ ಹೂರ್ಣನ ಮಾಡ್ಕೊಳ್ಳೋ ಟೈಮಲ್ಲೇನೆ ಮೈದಾ ಅನ್ನೋದು ನೆಂದ್ ಬಿಡತ್ತೆ. ಸೊ ಕರೆಕ್ಟ್ ಆಗತ್ತೆ ಟೈಮು. ಇವಾಗ ನಾವು ಏನು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿದೀವಲ್ವಾ, ಅದನ್ನ ಒಂದು ಆ ಬಾಲ್ ತರ ಮಾಡಿ ಇಟ್ಕೊಳ್ಳೋಣ. ಅಂದ್ರೆ ನಮ್ಗೆ ಮೈದಾಗೆ ಎಷ್ಟು ಒಂದು ಒಬ್ಬಟ್ಟಿಗೆ ಎಷ್ಟು ಹೂರ್ಣ ಬೇಕು ಅನ್ನೋದು ಗೊತ್ತಿರತ್ತಲ್ವಾ. ಸೊ ಆ ಸೈಜ್ ಅಲ್ಲಿ ನಾನು ಎಲ್ಲವನ್ನು ಕೂಡ ಇಲ್ಲಿ ರೆಡಿ ಮಾಡಿ ಇಟ್ಕೋತೀನಿ. ಮತ್ತೆ ಹೂರ್ಣ ಕೈಗೆ ಅಂಟ್ತಾ ಇದೆಯಾ ಇಲ್ವಾ, ಹೇಗಿದೆ ಹೂರ್ಣ ಅನ್ನೋದು ಕೂಡ ನಾನು ತೋರಿಸ್ತೀನಿ. ಬೆಲ್ಲ ಹಾಕಿದ್ಮೇಲೆ ಕಂಪ್ಲೀಟ್ ಆಗಿ ಹೂರ್ಣ ಅನ್ನೋದು ಚೇಂಜ್ ಆಗ್ಬಿಟ್ಟಿದೆ. ಸೊ ನಮ್ಗೆ ಮಾಮೂಲಿ ಬೇಳೆ ಒಬ್ಬಟ್ಟು ಹೇಗ್ ಬರತ್ತಲ್ವಾ ಹಂಗೇನೆ ಇದೆ. ಮತ್ತೆ ಈ ಹೂರ್ಣನ ಮುಟ್ಬೇಕಾದ್ರೆ ಕೈಗೆ ಎರಡೂ ಕೈಗೂ ಚೆನ್ನಾಗಿ ಎಣ್ಣೆನ ಸವರ್ಕೊಂಡು ಮುಟ್ಬೇಕಾಗತ್ತೆ. ಯಾಕಂತಂದ್ರೆ ಮಾವಿನ ಹಣ್ಣು ಹಾಕಿರೋದ್ರಿಂದ ಮತ್ತೆ ನಾವು ಚಿರೋಟಿ ರವೆನ ಹಾಕಿರೋದ್ರಿಂದ ಒಂದ್ ಸ್ವಲ್ಪ ಲೂಸ್ ಆಗಿರತ್ತೆ ಇದು. ಹೂರ್ಣ ಅನ್ನೋದು ಒಂದ್ ಸ್ವಲ್ಪ ತೆಳುವಾಗಿರತ್ತೆ. ಸೊ ಹಂಗಾಗಿ ನೀವು ಕೈಗೆ ಎಣ್ಣೆ ಹಾಕೊಂಡಿಲ್ಲ ಅಂತಂದ್ರೆ ಅಂಟ್ಕೊಳತ್ತೆ ತುಂಬಾ. ಸೊ ಹಂಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಎರಡೂ ಕೈಗೂ ಎಣ್ಣೆನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡು ಈ ರೀತಿ ಎಷ್ಟೆಷ್ಟು ನಿಮ್ಗೆ ದಪ್ಪ ಎಷ್ಟು ಬೇಕು ಅಂತ ನೋಡ್ಕೊಂಡು ಹೂರ್ಣನ ಈ ರೀತಿಯಾಗಿ ಬಾಲ್ ಸೈಜ್ ಅಲ್ಲಿ ರೌಂಡ್ ಶೇಪ್ ಅಲ್ಲಿ ಮಾಡಿ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಮ್ಗೆ ಒಬ್ಬಟ್ಟು ಮಾಡ್ಬೇಕಾದ್ರೆ ತುಂಬಾನೇ ಈಸಿ ಆಗತ್ತೆ. ಮತ್ತೆ ನಾನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದೆ, obbattu ಮಾಡ್ಬೇಕಾದ್ರೆ obbattu ಕಿತ್ತೋಗೋದು ಅಥವಾ obbattu ಚೆನ್ನಾಗಿ ಲಟ್ಸೋಕೆ ಬರ್ದೇ ಇರೋದು, ಈ ಎಲ್ಲದಕ್ಕೂ ಟಿಪ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಖಂಡಿತವಾಗ್ಲೂ ಹೇಳ್ತೀನಿ. ಸೊ ನೋಡಿ, ನಾವು ಯಾವತ್ತೇ ಆಗ್ಲಿ obbattu ಮಾಡ್ಬೇಕಾದ್ರೆ ಆದಷ್ಟು ಕೈಯಿಂದ ಲಟ್ಸೋದನ್ನ ಕಡಿಮೆ ಮಾಡಿ. ಪರ್ಫೆಕ್ಟ್ ಆಗಿ ನಿಮ್ಗೆ ಏನಾದ್ರೂ ಕೈಯಿಂದ ಲಟ್ಸೋದಕ್ಕೆ ಬರುತ್ತೆ ಅನ್ನೋರಿದ್ರೆ ಮಾತ್ರ ನೀವು ಕೈಯಿಂದ ಲಟ್ಸಿ. ಇಲ್ಲ ನಮ್ಗೆ ಕೈಯಿಂದ ಲಟ್ಸೋದಕ್ಕೆ ಬರೋದಿಲ್ಲ, ನಾವು ಒಬ್ಬಟ್ಟೆ ಮಾಡಿಲ್ಲ ಇಲ್ಲಿವರೆಗೂ ಅನ್ನೋರ್ಗೆ ಮಾತ್ರ ಈ ಟಿಪ್ಸು. ಮತ್ತೆ obbattu ಮಾಡ್ಬೇಕಾದ್ರೆ ಮೈದಾ ಒಂದ್ ಕಡೆ ಹೋಗೋದು, ಹೂರ್ಣ ಒಂದ್ ಕಡೆ ಹೋಗೋದು, ನಮ್ಗೆ ತಿನ್ಬೇಕಾದ್ರೆ ಎರಡು ಸಪ್ರೇಟ್ ಆಗಿ ಸಿಗೋದು, ಈ ತರ ಎಲ್ಲ ಆಗತ್ತಲ್ವಾ. ಆ ರೀತಿ ಎಲ್ಲ ಮಿಸ್ಟೇಕ್ ಆಗ್ಬಾರ್ದು ಅಂತ ಅಂದ್ರೆ ನೋಡಿ, ಇಲ್ಲಿ ಒಂದು ಎಣ್ಣೆ ಹಾಕಿ ಉಳ್ದಿರುವಂತಹ ಪ್ಲಾಸ್ಟಿಕ್ ಏನಿರತ್ತೆ, ಎಣ್ಣೆ ಪ್ಲಾಸ್ಟಿಕ್, ಅದನ್ನ ತಗೊಂಡಿದೀನಿ. ಮತ್ತೆ ಈ ಬಟ್ಟೆ ಜೊತೆಗೆಲ್ಲ ಬರತ್ತಲ್ವಾ ಪ್ಲಾಸ್ಟಿಕ್, ವೈಟ್ ಕಲರ್ ಪ್ಲಾಸ್ಟಿಕ್, ಅದನ್ ಕೂಡ ತಗೊಂಡಿದೀನಿ. ಸೊ ಇದ್ ಎರಡೂ ಕೂಡ ನಿಮ್ಗೆ ತುಂಬಾನೇ ಇಂಪಾರ್ಟೆಂಟು ನೀವು obbattu ಮಾಡ್ತೀರಾ ಅಂತ ಅಂದ್ರೆ. ಸೊ ಇವಾಗ ಫಸ್ಟ್ ನಾನು ಎಣ್ಣೆ ಪ್ಲಾಸ್ಟಿಕ್ ಮೇಲೆ ಚೆನ್ನಾಗಿ ಎಣ್ಣೆನ ಹಾಕೊಂಡು ಚೆನ್ನಾಗಿ ಸವರ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ಸಲ obbattu ಮಾಡ್ಬೇಕಾದ್ರೆ ಇದೇ ರೀತಿನೇ ಮಾಡೋದು. ನಾನು ಹಲಸಿನ ಹಣ್ಣು obbattu ಮತ್ತೆ ಸುಮಾರು ಫ್ರೂಟ್ಸ್ ಗಳೆಲ್ಲ ಹಾಕಿ ನಾನು ಒಬ್ಬಟ್ಟುಗಳನ್ನ ಮಾಡ್ತಾ ಇರ್ತೀನಿ. ಸೊ ಹಂಗಾಗಿ ಆದಷ್ಟು ನಾನು ಇದನ್ನೇ ಫಾಲೋ ಮಾಡೋದು, ಯಾಕಂತಂದ್ರೆ ನನ್ಗೆ ತುಂಬಾನೇ ಈಸಿ ಮತ್ತೆ obbattu ಒಂದು ಕೂಡ ಕಿತ್ತೋಗಲ್ಲ. ಸೊ ಹಂಗಾಗಿ ಇವಾಗ ಫಸ್ಟ್ ಮೈದಾನ ತಗೊಳ್ಳಿ. ತಗೊಂಡಿದ್ ನಂತರ ಒಂದು ಸೈಜ್ ಅಲ್ಲಿ ನಿಮ್ಗೆ ಗೊತ್ತಿರತ್ತಲ್ವ ಯಾವ ಸೈಜ್ ತಗೋಬೇಕು ಅಂತ, ಆ ಸೈಜ್ ಅಲ್ಲಿ ತಗೊಂಡು ಹೂರ್ಣನ ಈ ರೀತಿಯಾಗಿ ಹಾಕೊಂಡಿದ್ ನಂತರ ಮೇಲ್ಗಡೆ ಏನು ಎಕ್ಸ್ಟ್ರಾ ಉಳ್ದಿರತ್ತಲ್ವಾ ಅದನ್ನೆಲ್ಲ ತೆಗೆದ್ಬಿಡಿ. ನಾನಿಲ್ಲಿ ನಿಮ್ಗೆ ಎರಡ್ ತರ ಟಿಪ್ಸ್ ನ ತೋರಿಸ್ತೀನಿ, ಎರಡ್ ತರ ಹೇಳ್ಕೊಡ್ತೀನಿ ಯಾವ್ಯಾವ ರೀತಿಯಾಗಿ ಹೂರ್ಣನ ತೆಗಿಬೋದು ಮತ್ತೆ ಯಾವ್ಯಾವ ರೀತಿಯಾಗಿ ಮಾಡ್ಕೊಳ್ಬೋದು ಅಂತ. ಸೊ ಒಂದೇ ಟಿಪ್ಸ್ಗೆ ನೀವು ಸ್ಕಿಪ್ ಮಾಡೋದಕ್ ಹೋಗ್ಬೇಡಿ, ಎರಡ್ ರೀತಿ ಟಿಪ್ಗಳನ್ನ ಕೊಡ್ತೀನಿ. ಈ ರೀತಿ ತಳಕ್ಕೆ ಎಣ್ಣೆ ಹಾಕ್ಬಿಟ್ಟು ಇದನ್ನ ಇಟ್ಟಿದ ನಂತರ ಮೇಲ್ಗಡೆ ಈ ರೀತಿ ಪ್ಲಾಸ್ಟಿಕ್ ನ ಹಾಕೊಳ್ಬೇಕಾಗತ್ತೆ ನೀವು, ಅದಕ್ಕೂ ಕೂಡ ಎಣ್ಣೆ ಸವರಿರಿ. ಇದ್ ಎರಡನ್ನು ಒಟ್ಟಿಗೆ ಮಾಡಿ ಒಂದು ಲೆಫ್ಟ್ ಹ್ಯಾಂಡ್ ಅಲ್ಲಿ ಇಟ್ಕೊಂಡು ರೈಟ್ ಹ್ಯಾಂಡ್ ಅಲ್ಲಿ ಎರಡ್ ಬೆರಳಿಂದ ಇದನ್ನ ಸವರ್ಬೇಕು ಅಷ್ಟೇನೆ. ಮೇಲ್ಗಡೆ ಎಷ್ಟು ನಿಮ್ಗೆ ಹಗುರವಾಗಿ ಆಗತ್ತೆ ಅಷ್ಟು ಹಗುರವಾಗಿ ನೀವು ಇದನ್ನ ಸವರ್ಬೇಕು. ನೀವು ಯಾರಿಗೂ ಶೇಪ್ ಕೊಡಕ್ ಬರಲ್ಲ, ನನ್ಗೆ ಒಬ್ಬಟ್ಟೇ ಮಾಡಕ್ ಬರಲ್ಲ, ನನ್ಗೆ ಎಷ್ಟೇ ಟ್ರೈ ಮಾಡಿದ್ರು ರೌಂಡ್ ಶೇಪ್ ಬರಲ್ಲ ಅನ್ನೋರು ಈ ಟಿಪ್ ನ ಫಾಲೋ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ obbattu ಅನ್ನೋದು ಕಿತ್ತೋಗಲ್ಲ, ಚೆನ್ನಾಗ್ ಬರತ್ತೆ. ನಿಮ್ಗೆ ಕಣ್ಣೆದುರುಗಡೆನೆ ತೋರಿಸ್ತಾ ಇದ್ದೀನಿ ಹೇಗ್ ಬಂದಿದೆ ಅಂತ. ನಾನಿಲ್ಲಿ ಕೈ ಯೂಸ್ ಮಾಡೇ ಇಲ್ಲ, ಜಸ್ಟ್ ಪ್ಲಾಸ್ಟಿಕ್ ನ ಹಾಕಿದೀನಿ. ಅದ್ರ ಮೇಲ್ಗಡೆ ಜಸ್ಟ್ ಎರಡೇ ಎರಡು ಬೆರಳಿಂದ ಇದನ್ನ ಸವರಿದ್ರೆ ಆಗೋಯ್ತು. ಇವಾಗ ಡೈರೆಕ್ಟ್ ಆಗಿ ನೀವು ಕೈಗೆ ತಗೊಳಕ್ ಹೋಗ್ಬೇಡಿ, ಡೈರೆಕ್ಟ್ ಆಗಿ ಹಂಚ್ ಮೇಲೆ ಹಾಕಿದ ತಕ್ಷಣ ನೀವು ಪ್ಲಾಸ್ಟಿಕ್ ನ ತೆಗೆದ್ ಬಿಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಪ್ಲಾಸ್ಟಿಕ್ ಸ್ವಲ್ಪ ಬಿಸಿಗೆ ಅದು ಬರ್ನ್ ಆಗುವಂತ ಚಾನ್ಸಸ್ ಇರತ್ತೆ. ಸೊ ಹಂಗಾಗಿ ಹಾಕಿದ ತಕ್ಷಣ ಇಮಿಡಿಯೇಟ್ ಆಗಿ ಪ್ಲಾಸ್ಟಿಕ್ ನ ತೆಗೆದ್ ಬಿಡಿ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಗೆ obbattu ಅನ್ನೋದು ಕಿತ್ತೋಗಲ್ಲ, ಮತ್ತೆ ನೀಟಾಗಿ ಬರತ್ತೆ. ಹೂರ್ಣ ಕೂಡ ಎಲ್ಲೆಲ್ಲಿ ನೀಟಾಗಿ ಸ್ಪ್ರೆಡ್ ಆಗ್ಬೇಕು ಎಲ್ಲಾ ಕಡೆ ನೀಟಾಗಿ ಸ್ಪ್ರೆಡ್ ಆಗತ್ತೆ. ನೀವು ನೋಡ್ತಾ ಇರ್ಬೋದು, ಮೈದಾ ಆಗ್ಲಿ ಹೂರ್ಣ ಆಗ್ಲಿ ಎರಡು ಕೂಡ ಸಪ್ರೇಟ್ ಆಗಿಲ್ಲ, ಚೆನ್ನಾಗಿ ಹೊಂದ್ಕೊಂಡಿದೆ. ಇದ್ರಲ್ಲಿ ಮೈದಾ ಎಷ್ಟಿದೆ ಅನ್ನೋದು ನಮಗ್ ಗೊತ್ತೇ ಆಗ್ತಾ ಇಲ್ಲ, ಯಾಕಂತಂದ್ರೆ ಹೂರ್ಣ ಅಷ್ಟ್ ಚೆನ್ನಾಗಿ ಹೊಂದ್ಕೊಂಡಿದೆ ಇದಕ್ಕೆ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮ್ಗೆ ಹೂರ್ಣ ಅನ್ನೋದು ಹೂರ್ಣ ಆಗಿರ್ಬೋದು ಅಥವಾ obbattu shape ಆಗಿರ್ಬೋದು, ಎರಡು ಕೂಡ ಪರ್ಫೆಕ್ಟ್ ಆಗಿ ಆಗತ್ತೆ, ಆಯ್ತಾ? ನೀವು ಯಾವಾಗ ಕೈಯಿಂದ ಲಟ್ಸಕ್ ಹೋಗ್ತೀರಾ ಅವಾಗ ಏನಾಗತ್ತೆ ಅಂತ ಅಂದ್ರೆ, ಮೈದಾ ನಾವು ತುಂಬಾ ಲೂಸ್ ಆಗಿ ಕಲ್ಸ್ಕೊಂಡಿರ್ತೀರಾ ಅಥವಾ ತುಂಬಾ ಗಟ್ಟಿಯಾಗಿ ಕಲ್ಸ್ಕೊಂಡಿರ್ತೀರಾ ಅಲ್ವಾ? ಸೊ ಮೈದಾ ಅನ್ನೋದು ಯಾವತ್ತೂನು ಅಷ್ಟೇ ಹೂರ್ಣ ಹಾಕಿ ನಾವು ಎಕ್ಸ್ಟ್ರಾ ಏನಿರತ್ತೆ ಅದನ್ನ ತೆಗ್ದಿಲ್ಲ ಅಂತ ಅಂದ್ರೆ ಮತ್ತೆ ನಾವು ಕೈಯಲ್ಲಿ ಲಟ್ಟಿಸ್ಬೇಕಾದ್ರೆ ಎರಡು ಕೂಡ ಸಪ್ರೇಟ್ ಆಗಿ ಆಗ್ಬಿಡತ್ತೆ, ಅದೇನು ಮಾಡಕ್ಕಾಗಲ್ಲ. ಮುಕ್ಕಾಲ್ ಭಾಗದಷ್ಟು ಹೂರ್ಣ ಇದ್ರೆ ಕಾಲ್ ಭಾಗದಷ್ಟು ಮೈದಾ ಸಪ್ರೇಟ್ ಆಗ್ಬಿಡತ್ತೆ. ಸೊ ಹಂಗಾಗಿ ಈ ರೀತಿ ಟಿಪ್ ನ ಫಾಲೋ ಮಾಡಿ. ಮತ್ತೆ obbattuನ ಮಾಡ್ಬೇಕಾದ್ರೆ ಆದಷ್ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಯಾಕಂತಂದ್ರೆ ನಾವು ಮೈದಾದಲ್ಲಿ obbattuನ ಮಾಡೋದ್ರಿಂದ ಅದು ಚೆನ್ನಾಗಿ ಬೆಂದಿಲ್ಲ ಅಂತ ಅಂದ್ರೆ ನಾವು ನೆಕ್ಸ್ಟ್ ಡೇ ತಿನ್ಬೇಕಾದ್ರೆ ಅದು ಒಂಥರ ಗಟ್ಟಿ ಆದಂಗ ಆಗ್ಬಿಡತ್ತೆ ಸೈಡಲ್ಲೆಲ್ಲ. ಸೊ ಹಂಗಾಗಿ ಆದಷ್ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಮತ್ತೆ ತುಂಬಾ ಜನಕ್ಕೆ ಇವಾಗ ಒಂದು ಡೌಟ್ ಬಂದಿರತ್ತೆ, ಈ ಮಾವಿನ ಹಣ್ಣು obbattuನ ಎಷ್ಟು ದಿನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ. ಆಲ್ಮೋಸ್ಟ್ ನೀವು ಒಂದು 20 ದಿನಗಳ ಕಾಲ ನೀವು ಫ್ರಿಡ್ಜ್ ಅಲ್ಲಿ ಇಡೋದಾದ್ರೆ 20ರಿಂದ 25 ದಿನಗಳ ಕಾಲ ಫ್ರಿಡ್ಜ್ ಅಲ್ಲಿ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊಂಡು ಬೇಕಾದಾಗ ನೀವು ಬಿಸಿ ಮಾಡಿ ತಿನ್ಬೋದು. ಇಲ್ಲ ನಾವು ಹೊರಗಡೆ ಇಡ್ತೀವಿ ಅನ್ನೋರಿದ್ರೆ ಒಂದು 5 ದಿನಗಳ ಕಾಲ ನೀವು ಹೊರಗಡೆ ಇಟ್ಬಿಟ್ಟು ಬಿಸಿ ಮಾಡ್ಕೊಂಡು ತಿನ್ಬೋದು. ಯಾಕೆ ಅಂತ ಅಂದ್ರೆ ನಾವು ಫ್ರೂಟ್ ಇಂದ ಯಾವುದೇ obbattuನ ಮಾಡಿದ್ರು ಆ ಫ್ರೂಟ್ಸ್ ಹಾಕಿರೋದ್ರಿಂದ ಬೇಗ ಕೆಡುವಂತ ಚಾನ್ಸಸ್ ಇರತ್ತೆ. ಸೊ ಹಂಗಾಗಿ ಆದಷ್ಟು ನೀವು ಇದನ್ನ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ಬೇಕಾದವಾಗ ಬಿಸಿ ಮಾಡ್ಕೊಂಡ್ ತಿನ್ನಿ. ಹಂಗಂತ ತುಂಬಾ ದಿನಗಳ ಕಾಲ ಇಡಕ್ ಹೋಗ್ಬೇಡಿ, ಒಂದ್ 5ರಿಂದ 10 ದಿನಗಳ ಒಳಗಡೆ ಖಾಲಿ ಮಾಡ್ಬಿಡಿ. ಸೊ ನೀವು ಇಡೋರಿದ್ರೆ ತುಂಬಾ ದಿನ ಇಡ್ತೀವಿ ಅನ್ನೋರಿದ್ರೆ ಒಂದ್ 15ರಿಂದ 20 ಈ ರೀತಿ ಇಟ್ಕೊಳ್ಬೋದು. ಸೊ ಇವಾಗ obbattu ಕೂಡ ರೆಡಿ ಆಗಿದೆ. ನಾನು ಇಷ್ಟು obbattuಗಳನ್ನ ಕೂಡ ಮಾಡ್ಕೊಂಡಿದ್ದೆ, ತುಂಬಾನೇ ಚೆನ್ನಾಗ್ ಬಂದಿತ್ತು. ಸೊ ಸಕ್ಕತ್ತಾಗಿತ್ತು obbattu ಕೂಡ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟ್ ಚೆನ್ನಾಗ್ ಬಂದಿದೆ ಅಂತ. ಸೊ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾವ್ಯಾವ್ದೋ obbattuಗಳನ್ನ ಮಾಡಿರ್ತೀವಿ, ಅದ್ರಲ್ಲಿ ಈ ತರ ಮಾವಿನ ಹಣ್ಣು ಹಾಕಿ obbattu ಮಾಡ್ಕೊಡಿ, ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗತ್ತೆ ಈ obbattu. ಸೊ ಹಂಗಾಗಿ ಆದಷ್ಟು ಮಾವಿನ ಹಣ್ಣು obbattuನ ಮಾವಿನ ಹಣ್ಣು ಸೀಸನ್ ಅಲ್ಲೇ ಮಾಡಿ. ಮಾವಿನ ಹಣ್ಣಿಂದ ನಾವು ಐಸ್ ಕ್ರೀಮ್ ಮಾಡ್ತೀವಿ, ಶೇಕ್ ಗಳನ್ನ ಮಾಡ್ತೀವಿ, ಮತ್ತೆ ತುಂಬಾ ವೆರೈಟಿ ಆಫ್ ಡಿಶಸ್ ಗಳನ್ನ ಮಾಡ್ತಾ ಇರ್ತೀವಿ. ಸೊ ಅದ್ರಲ್ಲಿ ಈ ತರ ಒಂದು ಫ್ರೂಟ್ ಹಾಕ್ಬಿಟ್ಟು ನೀವು obbattuನ ಮಾಡೋದ್ರಿಂದ ಸಕ್ಕತ್ತಾಗಿರತ್ತೆ. ಅದ್ರ ಮೇಲ್ಗಡೆ ಅಂತೂ ತುಪ್ಪ ಹಾಕೊಂಡ್ ತಿಂತಾ ಇದ್ರೆ ಸೂಪರ್ ಆಗಿರತ್ತೆ. ನೀವು ಕೂಡ ಟ್ರೈ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.